ಎಲ್ಲರಿಗೂ ನಮಸ್ಕಾರ. The debate ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಒಂದು ಬಹಳ ಗಹನವಾದ ವಿಷಯವನ್ನು ಚರ್ಚಿಸಲಿದ್ದೇವೆ. ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಗ್ರಂಥದ ಗಾಯತ್ರಿ ಸುಧಾ ಸೌರಭ ಭಾಗದಲ್ಲಿ ಬರುವ ಭಗವಂತನ ನಿರ್ದೋಷತ್ವದ ಚಿಂತನೆ. ಅಂದ್ರೆ ಭಗವಂತನು ದೋಷಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿದ್ದಾನೆ ಅನ್ನುವ ತಿಳುವಳಿಕೆ. ಇದು ಅವನ ಆರಾಧನೆಯಲ್ಲಿ, ಆಮೇಲೆ ಅವನ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ತುಂಬಾ ಮುಖ್ಯವಾದದ್ದು. ನಮ್ಮ ಇಂದಿನ ಚರ್ಚೆಯ ಮುಖ್ಯ ಪ್ರಶ್ನೆ ಏನು ಅಂದ್ರೆ, ಭಗವಂತನ ಈ ನಿರ್ದೋಷತ್ವ, ದೋಷರಾಹಿತ್ಯ ಅಂತಾರಲ್ಲ, ಅದು ಅವನ ಗುಣಪೂರ್ಣತೆಯಿಂದ, ಅಂದ್ರೆ ಅವನು ಸಕಲ ಕಲ್ಯಾಣ ಗುಣಗಳಿಂದ ತುಂಬಿರುವ ಕಾರಣದಿಂದ ತಾರ್ಕಿಕವಾಗಿ ಬರುವ ಅವನ ಒಂದು ಸಹಜವಾದ ಸಂಪೂರ್ಣವಾದ ಗುಣವೇ, ಅಥವಾ ಇದು ಭಕ್ತನ ಆಧ್ಯಾತ್ಮಿಕ ಉನ್ನತಿಗಾಗಿ ಶಾಸ್ತ್ರಗಳು ಹೆಚ್ಚು ಒತ್ತಿ ಹೇಳುವ, ಅಂದ್ರೆ ಉಪಾಸನೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವ ಒಂದು ಪರಿಕಲ್ಪನೆಯೇ? ಈ ಒಂದು ವಿಶ್ಲೇಷಣೆಯಲ್ಲಿ ನಾನು ಭಗವಂತನ ನಿರ್ದೋಷತ್ವ ಅವನ ಸಹಜವಾದ ಮತ್ತು ಸಂಪೂರ್ಣವಾದ ಸತ್ಯ ಅನ್ನೋ ನಿಲುವನ್ನು ಪ್ರತಿಪಾದಿಸುತ್ತೇನೆ.
ನಮಸ್ಕಾರ. ಹಾಗೆಯೇ ನಾನು ಈ ನಿರ್ದೋಷತ್ವದ ಪರಿಕಲ್ಪನೆ ಇದೆಯಲ್ಲ, ಇದು ಉಪಾಸನೆಯ ದೃಷ್ಟಿಯಿಂದ ಬಹುಶಃ ಹೆಚ್ಚು ಪ್ರಾಮುಖ್ಯತೆ ಪಡೆದಿರಬಹುದು. ಹೊಲಕು ಅದೊಂದು ಕೇವಲ ನಿರುಪಾಧಿಕವಾದ, ಅಂದ್ರೆ ಯಾವ ಬಾಹ್ಯ ಕಾರಣಗಳೂ ಇಲ್ಲದ ಒಂದು ಅಬ್ಸಲ್ಯೂಟ್ ಆದ ತಾತ್ವಿಕ ಸತ್ಯವಾಗಿ ಇದೆಯೇ ಅನ್ನೋದನ್ನ, ಆ ಒಂದು ಸೂಕ್ಷ್ಮ ದೃಷ್ಟಿಕೋನವನ್ನು ನಾನು ಮುಂದಿಡ್ತೇನೆ.
ಸರಿ, ಈಗ ನೋಡಿ, ನನ್ನ ವಾದ ಏನಂದ್ರೆ, ಭಗವಂತನ ನಿರ್ದೋಷತ್ವ ಅವನ ಗುಣಪೂರ್ಣತ್ವದ, ಅಂದ್ರೆ ಅವನು ಜ್ಞಾನ, ಆನಂದ, ಶಕ್ತಿ ಹೀಗೆ ಎಲ್ಲ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿರುವಿಕೆಯ ಒಂದು ತಾರ್ಕಿಕ ಹಾಗೂ ಅವಿಭಾಜ್ಯ ಪರಿಣಾಮ. ಯೋಚನೆ ಮಾಡಿ, ಎಲ್ಲಿ ಪೂರ್ಣ ಜ್ಞಾನ ಇರುತ್ತದೋ ಅಲ್ಲಿ ಅಜ್ಞಾನ ಅನ್ನೋ ದೋಷಕ್ಕೆ ಜಾಗ ಇರೋದಿಲ್ಲ ಅಲ್ವಾ? ಎಲ್ಲಿ ಪೂರ್ಣ ಆನಂದ ಇರುತ್ತೋ ಅಲ್ಲಿ ದುಃಖಕ್ಕೆ ಅವಕಾಶವೇ ಇಲ್ಲ. ಹಾಗಾಗಿ ನಿರ್ದೋಷತ್ವ ಅಂದ್ರೆ ಅದು ಕೇವಲ ದೋಷಗಳ ಇಲ್ಲದಿರುವಿಕೆ ಅಲ್ಲ, ಅದು ಅವನ ಪೂರ್ಣತೆಯ ಒಂದು ಸಹಜ ಸ್ಥಿತಿ. ಬ್ರಹ್ಮಸೂತ್ರಗಳು ಇದನ್ನೇ ಸ್ಪಷ್ಟಪಡಿಸ್ತವೆ. ಉದಾಹರಣೆಗೆ ಸರ್ವೋಪೇತಾಚ ತದ್ದರ್ಶನಾತ್ ಅಂತ ಒಂದು ಸೂತ್ರ ಇದೆ, 2.1.38. ಇದು ಭಗವಂತ ಸರ್ವಶಕ್ತಿ ಸರ್ವಗುಣಗಳಿಂದ ಕೂಡಿದವನು ಅಂತ ಹೇಳುತ್ತೆ. ಇಲ್ಲಿರುವ ಚ ಅನ್ನೋ ಒಂದು ಸಂಘಪದ ಇದೆಯಲ್ಲ, ಅದಕ್ಕೆ ಆಚಾರ್ಯ ವೇದವ್ಯಾಸರು ಒಂದು ವಿಶೇಷ ಅರ್ಥವನ್ನ ಕಲ್ಪಿಸ್ತಾರೆ. ಹೇಗೆ ಅಂದ್ರೆ, ಭಗವಂತ ಇತರ ಜೀವರಾಶಿಗಳ ದೋಷಗಳನ್ನು ನಿಯಂತ್ರಿಸುವ ಶಕ್ತಿ ಹೊಂದಿರೋದ್ರಿಂದ ಅವನು ತನ್ನಲ್ಲಿ ದೋಷಗಳಿಗೆ ಜಾಗ ಕೊಡೋದಿಲ್ಲ ಅನ್ನೋದನ್ನ ಈ ಚಾಕಾರ ಸೂಚಿಸುತ್ತೆ ಅಂತ. ಅಂದ್ರೆ ಅವನ ಸರ್ವನಿಯಂತ್ರಣ ಶಕ್ತಿಯೇ ಅವನ ನಿರ್ದೋಷತ್ವಕ್ಕೆ ಒಂದು ತಾರ್ಕಿಕವಾದ ಕಾರಣ ಆಗುತ್ತೆ. ಹೀಗಾಗಿ ಇದು ಅವನ ಸಹಜ ಸ್ವಭಾವವೇ ಹೊರತು ಕೇವಲ ಒಂದು ನಂಬಿಕೆಯ ವಿಷಯ ಅಲ್ಲ.
ನೀವು ಹೇಳಿದ್ದು ಸರಿ. ಗುಣಪೂರ್ಣತ್ವಕ್ಕೂ ನಿರ್ದೋಷತ್ವಕ್ಕೂ ಸಂಬಂಧ ಕಲ್ಪಿಸೋದು ನಮ್ಮ ಶಾಸ್ತ್ರೀಯ ಪರಂಪರೆಯಲ್ಲಿ ಇದೆ. ಮತ್ತು ಆ ಸರ್ವೋಪೇತಾಚ ಸೂತ್ರದ ಚಾಕಾರದ ವ್ಯಾಖ್ಯಾನ ನೀವು ಹೇಳಿದ ಹಾಗೆ ಆ ನಿಲುವನ್ನು ಬಲಪಡಿಸುತ್ತೇ ಕೂಡ.
ಆದರೆ ನನ್ನ ಪ್ರಶ್ನೆ ಇರೋದು, ಈ ನಿರ್ದೋಷತ್ವದ ಮೇಲೆ ಯಾಕಿಷ್ಟು ಒತ್ತು ಕೊಡಲಾಗಿದೆ? ಇದು ಮುಖ್ಯವಾಗಿ ಭಕ್ತನ ಅನುಕೂಲಕ್ಕಾಗಿ ಇರಬಹುದೇ? ಅಂದ್ರೆ ಭಗವಂತನ ಮೇಲೆ ಒಂದು ದೃಢವಾದ ನಂಬಿಕೆ, ಶ್ರದ್ಧೆ, ಲೇಖನದಲ್ಲೇ ಆಸ್ತಿಕ ಬುದ್ಧಿ ಅಂತ ಒಂದು ಪದ ಬಳಸಿದಾರಲ್ಲ, ಅದನ್ನು ಭಕ್ತನಲ್ಲಿ ಗಟ್ಟಿಗೊಳಿಸಲಿಕ್ಕೆ ಮತ್ತು ಆ ಮೂಲಕ ಅವನ ಅನುಗ್ರಹ ಪಡೆಯಲಿಕ್ಕೆ ಈ ಪರಿಕಲ್ಪನೆಯನ್ನು ವಿಶೇಷವಾಗಿ ಹೈಲೈಟ್ ಮಾಡಲಾಗಿದೆಯಾ? ಈಗ ನೋಡಿ, ಗಾಯತ್ರಿ ಮಂತ್ರದ ಪದಗಳನ್ನೇ ತಗೊಳ್ಳಿ. ತತ್, ಸವಿತುಹು, ವರೇಣ್ಯಂ, ಭರ್ಗಃ, ದೇವಸ್ಯ, ಈ ಎಲ್ಲಾ ಪದಗಳಿಗೂ ನಿರ್ದೋಷತ್ವವನ್ನು ಸೂಚಿಸುವ ಅರ್ಥಗಳನ್ನು ಕೊಡಲಾಗಿದೆ. ಉದಾಹರಣೆಗೆ ನೀವು ಭರ್ಗಃ ಅಂದ್ರೆ ದೋಷಗಳನ್ನು ಭರ್ಜನೆ ಮಾಡುವ, ಅಂದ್ರೆ ನಾಶ ಮಾಡುವ ತೇಜಸ್ಸು ಅಂತ ಹೇಳಿದ್ರಿ. ಹೌದು, ಇದು ಒಂದು ಪ್ರಬಲವಾದ ವ್ಯಾಖ್ಯಾನ. ಆದರೆ ಈ ಪದಗಳನ್ನು ಕೇವಲ ಪಾಸಿಟಿವ್ ಆದ ಗುಣಗಳ, ಅಂದ್ರೆ ಸರ್ವವ್ಯಾಪಕತೆ, ಸೃಷ್ಟಿಕರ್ತೃತ್ವ, ಶ್ರೇಷ್ಠತೆ ಅಥವಾ ಕೇವಲ ತೇಜಸ್ಸು, ಇವುಗಳ ಮೇಲೆ ಮಾತ್ರ ಫೋಕಸ್ ಮಾಡಿ ಅರ್ಥೈಸ್ಲಿಕ್ಕೆ ಸಾಧ್ಯ ಇಲ್ವಾ? ದೋಷಗಳ ಅಭಾವವನ್ನೇ ಒಂದು ಪ್ರತ್ಯೇಕ ಗುಣದ ಹಾಗೆ ಯಾಕೆ ಚಿಂತಿಸಬೇಕು? ಇದು ಬಹುಶಃ ಉಪಾಸನೆಗೆ ಹೆಚ್ಚು ಅನುಕೂಲಕರ ಆಗಿರೋದ್ರಿಂದ ಹೀಗೆ ಮಾಡಲಾಗಿದೆಯಾ?
ನಿಮ್ಮ ಪ್ರಶ್ನೆ ಅದು ನ್ಯಾಯವಾಗಿದೆ. ಗುಣಪೂರ್ಣತ್ವ ಹೇಳಿದ ಮೇಲೆ ಮತ್ತೆ ಯಾಕೆ ನಿರ್ದೋಷತ್ವವನ್ನು ಪ್ರತ್ಯೇಕವಾಗಿ ಹೇಳಬೇಕು ಅಂತ. ಅದಕ್ಕೆ ಕಾರಣ ಇದೆ ನೋಡಿ. ಲೋಕದಲ್ಲಿ ನಾವು ನೋಡುವ ಶಕ್ತಿಶಾಲಿಗಳು, ಜ್ಞಾನಿಗಳು, ಅವರಲ್ಲಿಯೂ ಕೂಡ ದೋಷಗಳು ಕಾಣಿಸ್ತವೆ. ಶಕ್ತಿ ಇದ್ರೂ ಕೆಲವೊಮ್ಮೆ ಶ್ರಮ ಪಡ್ತಾರೆ, ಜ್ಞಾನ ಇದ್ರೂ ಮೋಹಕ್ಕೆ ಒಳಗಾಗ್ತಾರೆ. ಅದೇ ಭಗವಂತ ಇಂತಹ ಲೌಕಿಕ ಮಿತಿಗಳಿಂದ ಸಂಪೂರ್ಣವಾಗಿ ಬೇರೆ, ಆತ ಪರಿಪೂರ್ಣ, ದೋಷಾತೀತ ಅಂತ ಸ್ಪಷ್ಟಪಡಿಸ್ಲಿಕ್ಕೆ ನಿರ್ದೋಷತ್ವದ ಉಲ್ಲೇಖ ಬೇಕಾಗತ್ತೆ. ಇದು ಕೇವಲ ಒಂದು ನೆಗೆಟಿವ್ ಚಿಂತನೆ ಅಲ್ಲ, ಬದಲಾಗಿ ಅವನ ಗುಣಗಳ ಪರ್ಫೆಕ್ಷನ್ ಇದೆಯಲ್ಲ, ಅದನ್ನು ದೃಢಪಡಿಸುವ ಒಂದು ವಿಧಾನ. ಗುಣಪೂರ್ಣತ್ವ ಮತ್ತು ನಿರ್ದೋಷತ್ವ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಇನ್ನು ನೀವು ಹೇಳಿದ ಭರ್ಗಹ ಪದದ ವಿಷಯ, ಕೇವಲ ತೇಜಸ್ಸು ಅಂತ ಅರ್ಥೈಸೋದಕ್ಕಿಂತ ದೋಷನಾಶಕ ತೇಜಸ್ಸು ಅನ್ನೋ ಅರ್ಥ ಹೆಚ್ಚು ಸರಿ ಹೋಗುತ್ತೆ. ಯಾಕಂದ್ರೆ ಭೃಜ ಅನ್ನೋ ಧಾತುವಿಗೆ ಪಾಕ ಮಾಡೋದು, ಹುರಿಯೋದು, ನಾಶ ಮಾಡೋದು ಅನ್ನೋ ಅರ್ಥಗಳೇ ಇವೆ. ಆದ್ದರಿಂದ ಇದು ಕೇವಲ ಒಂದು ತತ್ವಶಾಸ್ತ್ರೀಯ ನಿಲುವು ಅಲ್ಲ, ಪದದ ಮೂಲ ಅರ್ಥದಿಂದಲೇ ಬರುವ ವ್ಯಾಖ್ಯಾನ.
ಭೃಜ್ ಧಾತುವಿನ ಅರ್ಥವನ್ನು ನಾನು ಒಪ್ಕೊಳ್ತೀನಿ. ಆದ್ರೆ ಒಂದು ಪದಕ್ಕೆ ಹಲವಾರು ಅರ್ಥಗಳು ಇರಬೇಕಾದ್ರೆ ಅದರಲ್ಲಿ ನಿರ್ದಿಷ್ಟವಾಗಿ ದೋಷನಾಶಕ ಅನ್ನೋ ಅರ್ಥಕ್ಕೆ ಹೆಚ್ಚು ಒತ್ತು ಕೊಡೋದು, ಅದು ಒಂದು ನಿರ್ದಿಷ್ಟ ವ್ಯಾಖ್ಯಾನ ಪರಂಪರೆಯ ಆಯ್ಕೆ ಆಗಿರಬಹುದಲ್ವೇ? ಉದಾಹರಣೆಗೆ ಭರ್ಗಃ ಅಂದ್ರೆ ಭಕ್ತನ ದೃಷ್ಟಿಯಿಂದ ಅವನ ಪಾಪಗಳನ್ನು ನಾಶ ಮಾಡುವ ತೇಜಸ್ಸು ಅಂತ ಅರ್ಥೈಸಬಹುದು. ಆದರೆ ತಾತ್ವಿಕವಾಗಿ ನೋಡಿದಾಗ ಕೇವಲ ಅತ್ಯಂತ ಶುದ್ಧವಾದ, ಪ್ರಖರವಾದ, ಪೂಜನೀಯವಾದ ತೇಜಸ್ಸು ಅಂತ ಅರ್ಥೈಸಿದ್ರೆ ಮಂತ್ರದ ಮೂಲ ಆಶಯಕ್ಕೆ ಏನಾದ್ರೂ ಧಕ್ಕೆ ಆಗತ್ತಾ?
ನನ್ನ ಮೂಲ ಪ್ರಶ್ನೆಗೆ ವಾಪಸ್ ಬರೋದಾದ್ರೆ, ಈ ದೋಷನಾಶಕ ಅಥವಾ ನಿರ್ದೋಷ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಇದು ಭಕ್ತ ತನ್ನ ಮನಸ್ಸನ್ನು ಭಗವಂತನಲ್ಲಿ ಸ್ಥಿರಗೊಳಿಸ್ಲಿಕ್ಕೆ, ಅವನ ಪರಿಶುದ್ಧತೆಯ ಬಗ್ಗೆ ಒಂದು ಆಳವಾದ ನಂಬಿಕೆಯನ್ನ ಬೆಳೆಸ್ಲಿಕ್ಕೆ ಸಹಾಯ ಮಾಡುವ ಒಂದು ಉಪಾಸನಾ ಸಾಧನವಾಗಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿರಬಹುದೇ? ಮತ್ತೆ ಆ ಸರ್ವೋಪೇತ ಚ ಸೂತ್ರದ ಚಕಾರದ ವ್ಯಾಖ್ಯಾನ ಕೂಡ ಅಷ್ಟೇ, ಇತರರ ದೋಷಗಳನ್ನು ನಿಯಂತ್ರಿಸುವವನು ತಾನು ದೋಷರಹಿತನಾಗಿರುತ್ತಾನೆ ಅನ್ನೋದು ಒಂದು ಸ್ಟ್ರಾಂಗ್ ಆರ್ಗ್ಯುಮೆಂಟ್ ಇರಬಹುದು. ಆದರೆ ಅದೊಂದು ಲಾಜಿಕಲ್ ನೆಸೆಸಿಟಿನ, ಎಲ್ಲರೂ ಒಪ್ಪಲೇಬೇಕಾದ ತಾರ್ಕಿಕ ಅನಿವಾರ್ಯತೆಯೇ?
ಆಚಾರ್ಯರ ವ್ಯಾಖ್ಯಾನಗಳು ಕೇವಲ ಸಾಧನಗಳಲ್ಲ, ಅವು ತತ್ವವನ್ನೇ ಪ್ರತಿಬಿಂಬಿಸ್ತವೆ. ಚಾಕಾರದ ಯುಕ್ತಿ ಇದೆಯಲ್ಲ, ಅದು ಒಂದು ಅನಿವಾರ್ಯವಾದ ತಾರ್ಕಿಕ ಸಂಬಂಧವನ್ನು ತೋರಿಸುತ್ತೆ. ಹೇಗೆ ಪೂರ್ಣ ಬೆಳಕು ಇರೋ ಕಡೆ ಕತ್ಲೆ ಇರಲು ಸಾಧ್ಯವಿಲ್ಲವೋ, ಹಾಗೆಯೇ ಸರ್ವನಿಯಂತ್ರಣ ಶಕ್ತಿ ಮತ್ತು ಪೂರ್ಣ ಜ್ಞಾನ ಇರುವಲ್ಲಿ ದೋಷಗಳಿಗೆ ಜಾಗ ಇರೋದಿಲ್ಲ. ಇನ್ನು ಸೃಷ್ಟಿ ಮತ್ತು ಅಲಿಪ್ತತೆಯ ವಿಷಯವನ್ನು ನೋಡೋಣ. ಗಾಯತ್ರಿ ಮಂತ್ರದಲ್ಲಿ ಸವಿತುಹು ಅಂತ ಪದ ಬರುತ್ತಲ್ಲ, ಅದು ಭಗವಂತನನ್ನ ಸೃಷ್ಟಿಕರ್ತ ಅಂತ ಹೇಳುತ್ತೆ. ಹೌದು, ಅವನು ಈ ಪ್ರಕೃತಿಯ ಗುಣದೋಷಗಳನ್ನೊಳಗೊಂಡ ತುಂಬಾ ವೈವಿಧ್ಯಮಯವಾದ ಜಗತ್ತನ್ನ ಸೃಷ್ಟಿ ಮಾಡ್ತಾನೆ. ಆದ್ರೆ ಬ್ರಹ್ಮಸೂತ್ರಗಳು, ಉದಾಹರಣೆಗೆ 2.1.15, ತದನನ್ಯತ್ವಂ ಆರಂಭಣ ಶಬ್ದಾದಿಭ್ಯಃ, ಅಂದ್ರೆ ಕಾರ್ಯವು ಕಾರಣಕ್ಕಿಂತ ಬೇರೆ ಅಲ್ಲ ಅನ್ನೋ ತತ್ವ, ಮತ್ತೆ ಬೇರೆ ಪ್ರಮಾಣಗಳು ಹೇಳುವ ಹಾಗೆ ಅವನು ಆ ಸೃಷ್ಟಿಯಿಂದ ಸಂಪೂರ್ಣವಾಗಿ ಅಲಿಪ್ತನಾಗಿರ್ತಾನೆ. ಅಂದ್ರೆ ಅವನು ಸೃಷ್ಟಿಗೆ ಅಧೀನನಲ್ಲ, ಸೃಷ್ಟಿಯಲ್ಲಿ ಕಾಣುವ ದೋಷಗಳು ಅವನಿಗೆ ಅಂಟಿಕೊಳ್ಳುವುದಿಲ್ಲ. ಯಾಕೆಂದ್ರೆ ಅವನ ಶಕ್ತಿ ಅನಂತ, ನಮ್ಮ ಚಿಂತನೆಗೆ ಮೀರಿದ್ದು ಅಚಿಂತ್ಯ. ಅವನು ಸೃಷ್ಟಿಗೆ ಬಳಸುವ ಸಾಧನಗಳಿಗೂ ಅಧೀನನಲ್ಲ, ಹಾಗಾಗಿ ಅವುಗಳ ದೋಷಗಳು ಅವನಿಗೆ ತಗೊಲೋದಿಲ್ಲ. ಇದು ಅವನ ಸಹಜವಾದ ಸ್ವಾತಂತ್ರ್ಯ ಮತ್ತು ಪೂರ್ಣತೆಯ ಲಕ್ಷಣ.
ತಾತ್ವಿಕವಾಗಿ ಅಲಿಪ್ತತೆ, ನಿರ್ಲಿಪ್ತತೆ ಅನ್ನೋದನ್ನು ಒಪ್ಕೊಳ್ಬಹುದು. ಆದರೆ ಆಚರಣೆಯಲ್ಲಿ ಅಥವಾ ನಮ್ಮ ಗ್ರಹಿಕೆಗೆ ಇದು ಸ್ವಲ್ಪ ಕಷ್ಟ ಅನ್ಸತ್ತೆ. ಈಗ ನೋಡಿ, ಸೃಷ್ಟಿಯಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡಿರುವಾಗ, ಎಲ್ಲವನ್ನೂ ನಿಯಂತ್ರಿಸ್ತಿರುವಾಗ, ಆ ಸೃಷ್ಟಿಯಲ್ಲಿರುವ ದುಃಖ, ಕ್ರೌರ್ಯ, ಅಜ್ಞಾನ ಇವುಗಳ ಜೊತೆ ಯಾವುದೇ ರೀತಿಯ ಒಂದು ಸೂಕ್ಷ್ಮವಾದ ಕನೆಕ್ಷನ್ ಕೂಡ ಇರೋದಿಲ್ವಾ? ಹೌದು, ಜೀವರುಗಳ ಕರ್ಮಕ್ಕೆ ತಕ್ಕ ಹಾಗೆ ಫಲ ಕೊಡ್ತಾನೆ. ಆದ್ರಿಂದ ಅವನಲ್ಲಿ ವೈಷಮ್ಯ ಅಂದ್ರೆ ಪಕ್ಷಪಾತ, ನೈರ್ಘೃಣ್ಯ ಅಂದ್ರೆ ಕ್ರೌರ್ಯ, ಈ ದೋಷಗಳಿಲ್ಲ ಅಂತ ವೈಷಮ್ಯ ನೈರ್ಘೃಣ್ಯೇನ ಸೂತ್ರ ಹೇಳುತ್ತೆ. ಅದು ಸರಿ, ಅದು ಅವನ ನ್ಯಾಯಪರತೆಯನ್ನ ತೋರಿಸುತ್ತೆ. ಆದರೆ ಮೂಲಭೂತವಾಗಿ ಈ ಸೃಷ್ಟಿಯಲ್ಲೇ ಇರುವ ದೋಷಗಳಿಗೆ, ಅಂದ್ರೆ ಈ ದುಃಖ, ಅಜ್ಞಾನ ಇತ್ಯಾದಿಗಳಿಗೆ ಅವನು ಹೇಗೆ ಸಂಪೂರ್ಣವಾಗಿ ಅತೀತನಾಗಿರಲು ಸಾಧ್ಯ? ಅವು ಇರೋದಕ್ಕೆ ಅವಕಾಶ ಮಾಡಿಕೊಟ್ಟವನು ಅವನೇ ಅಲ್ವಾ? ಈ ಅಲಿಪ್ತತೆ ಅನ್ನೋದು ನಮ್ಮ ಗ್ರಹಿಕೆಗೆ ಮೀರಿದ ಒಂದು ಅಚಿಂತ್ಯ ವಿಷಯವಾಗಿ ಉಳಿಯುತ್ತದೆ ಹೊರತು ನಮ್ಗೆ ಸಂಪೂರ್ಣ ತಾರ್ಕಿಕ ಸಮಾಧಾನ ಕೊಡುತ್ತಾ?
ಇಲ್ಲಿ ಮತ್ತೆ ಉಪಾಸನೆಯ ಪಾತ್ರ ಮುಖ್ಯವಾಗುತ್ತೆ ಅಂತ ನನಗನ್ಸುತ್ತೆ.
ನೀವು ಅಚಿಂತ್ಯ ಅಂತ ಹೇಳೋದು ನಿಜ. ಭಗವಂತನ ಪೂರ್ಣ ಸ್ವರೂಪ ನಮ್ಮ ಲೌಕಿಕ ತರ್ಕಕ್ಕೆ ಪೂರ್ತಿಯಾಗಿ ಸಿಗದೇ ಇರ್ಬೋದು. ಆದರೆ ಶಾಸ್ತ್ರಗಳು ಅವನ ಸ್ವರೂಪವನ್ನು ಹೀಗೆಯೇ ವರ್ಣಿಸ್ತವೆ ಮತ್ತು ಆ ಸ್ವರೂಪದ ಉಪಾಸನೆಗೆ ದಾರಿಯನ್ನು ತೋರಿಸ್ತವೆ. ನೀವು ಉಪಾಸನೆಯ ಪಾತ್ರವನ್ನು ಮತ್ತೆ ಪ್ರಸ್ತಾಪ ಮಾಡಿದಿರಿ. ಹೌದು, ಉಪಾಸನೆ ಅಂದ್ರೆ ಗಾಯತ್ರಿ ಮಂತ್ರದ ಹೃದಯ ಭಾಗವೇ ಧೀಮಹಿ, ಧ್ಯಾನಿಸೋಣ ಅಂತ. ಆದರೆ ನನ್ನ ವಾದ ಏನು ಅಂದ್ರೆ, ನಿರ್ದೋಷತ್ವವು ಒಂದು ವಸ್ತುನಿಷ್ಠ ಸತ್ಯವಾಗಿರೋದ್ರಿಂದಲೇ ಅದರ ಉಪಾಸನೆಗೆ ಅಷ್ಟು ಮಹತ್ವ, ಅಷ್ಟು ಫಲ ಇರೋದು. ಅದಕ್ಕಾಗಿಯೇ ಶ್ರುತಿಯು ತಂ ಯಥಾ ಯಥೋಪಾಸತೆ ತಥೈವ ಭವತಿ, ಅಂದ್ರೆ ಅವನನ್ನು ಯಾರು ಹೇಗೆ ಉಪಾಸನೆ ಮಾಡ್ತಾರೋ ಅವರು ಹಾಗೆಯೇ ಆಗ್ತಾರೆ ಅಂತ ಹೇಳ್ತೆ. ಸತ್ಯವಲ್ಲದ ಕೇವಲ ಕಲ್ಪಿತವಾದ ವಸ್ತುವಿನ ಉಪಾಸನೆಯಿಂದ ಶಾಶ್ವತವಾದ ಮೋಕ್ಷ ಫಲ ಸಿಗೋಕೆ ಸಾಧ್ಯ ಇಲ್ಲ. ಭಗವಂತನು ನಿಜವಾಗಿಯೂ ದೋಷರಹಿತನಾಗಿರೋದ್ರಿಂದ ಅವನನ್ನು ಹಾಗಂತ ಧ್ಯಾನಿಸೋದ್ರಿಂದ ಭಕ್ತನ ಚಿತ್ತ ಶುದ್ಧಿಯಾಗುತ್ತೆ. ಅವನು ತನ್ನ ದೋಷಗಳಿಂದ ಕ್ರಮೇಣ ಮುಕ್ತನಾಗ್ತಾನೆ. ಇದು ಕೇವಲ ಒಂದು ಮಾನಸಿಕ ಸಮಾಧಾನ ಅಲ್ಲ, ಇದೊಂದು ನಿಜವಾದ ಆಧ್ಯಾತ್ಮಿಕ ಪರಿವರ್ತನೆ. ಕಂಸ ದುರ್ಯೋಧನರಂಥ ದುಷ್ಟರು ನಿಂದಿಸಿದರೂ ಅವನು ನಿರ್ದೋಷನಾಗಿಯೇ ಉಳಿದ ಅನ್ನೋದು ಏನನ್ನ ತೋರಿಸುತ್ತೆ ಅಂದ್ರೆ, ಬಾಹ್ಯ ಪ್ರಪಂಚದ ಘಟನೆಗಳು ಅವನ ಆಂತರಿಕ ಮೂಲ ಸ್ವರೂಪವನ್ನ ಯಾವತ್ತೂ ಕೆಡಿಸೋಕ್ ಆಗಲ್ಲ ಅಂತ. ಇದು ಅವನ ಪೂರ್ಣತೆಯ ದ್ಯೋತಕವೇ ಹೊರತು ಅಪೂರ್ಣತೆ ಅಲ್ಲ.
ಉಪಾಸನೆಯ ಫಲವನ್ನಾಗಲಿ ಅದರ ಪರಿಣಾಮವನ್ನಾಗಲಿ ನಾನು ಪ್ರಶ್ನಿಸ್ತಾ ಇಲ್ಲ. ಅದು ಭಕ್ತನಿಗೆ ಅತ್ಯಂತ ಮುಖ್ಯ, ತುಂಬಾ ಸಹಾಯಕ ಕೂಡ. ಆದರೆ ಮೂಲ ಲೇಖನದಲ್ಲಿಯೇ ಆಸ್ತಿಕ ಬುದ್ಧಿ ಶ್ರದ್ಧಾ ಅಂತ ಒಂದು ಉಲ್ಲೇಖ ಇದೆ. ಅಂದ್ರೆ ಶ್ರದ್ಧೆಗೆ, ನಂಬಿಕೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಲಾಗಿದೆ. ಹಾಗಾದ್ರೆ ಈ ನಿರ್ದೋಷತ್ವದ ಪರಿಕಲ್ಪನೆ ಇದೆಯಲ್ಲ, ಇದು ಭಕ್ತನ ಶ್ರದ್ಧೆಯನ್ನ ಬೆಳೆಸಲಿಕ್ಕೆ, ಅವನ ಆಧ್ಯಾತ್ಮಿಕ ಸಾಧನೆಗೆ ಒಂದು ಗಟ್ಟಿಯಾದ ಆಧಾರವನ್ನೊದಗಿಸಲಿಕ್ಕೆ ಹೆಚ್ಚು ಒತ್ತು ಪಡೆದಿರಬಹುದೇ? ಅಂದ್ರೆ ಅದರ ವಸ್ತುನಿಷ್ಠ ಸತ್ಯಕ್ಕಿಂತ, ಅದರ ಅಬ್ಜೆಕ್ಟಿವ್ ರಿಯಾಲಿಟಿಗಿಂತ ಅದರ ಉಪಾಸನಾತ್ಮಕ ಮೌಲ್ಯವೇ, ಡಿವೋಷನಲ್ ವ್ಯಾಲ್ಯೂ ಹೆಚ್ಚು ಪ್ರಧಾನವಾಗಿರಬಹುದೇ? ಧೀಮಹಿ, ಧ್ಯಾನಿಸೋಣ ಅಂತ ಒಂದು ಕ್ರಿಯಾಪದವನ್ನ ಬಳಸಿರುವುದೇ ಇದು ಕೇವಲ ತಿಳಿದುಕೊಳ್ಳಬೇಕಾದ ನೋಯಿಂಗ್ ವಿಷಯ ಮಾತ್ರ ಅಲ್ಲ, ಬದಲಿಗೆ ಸಾಧನೆ ಮಾಡಬೇಕಾದ ಪ್ರಾಕ್ಟೀಸಿಂಗ್ ವಿಷಯ ಅನ್ನೋದನ್ನು ಸೂಚಿಸ್ತಿದೆಯಾ? ಗಾಯತ್ರಿ ಮಂತ್ರದ ಪದಗಳಿಗೆ ಕೊಟ್ಟಿರುವ ನಿರ್ದೋಷತ್ವ ಸೂಚಕ ಅರ್ಥಗಳು ತತ್ ಅಂದ್ರೆ ದೇಶಕಾಲಾತೀತ, ಸವಿತುಹು ಅಂದ್ರೆ ಸೃಷ್ಟಿಕರ್ತನಾದರೂ ಲಿಪ್ತ, ವರೇಣ್ಯಂ ಅಂದ್ರೆ ಶ್ರೇಷ್ಠನಾದ್ರಿಂದ ದೋಷರಹಿತ, ಭರ್ಗಃ ಅಂದ್ರೆ ದೋಷನಾಶಕ, ದೇವಸ್ಯ ಅಂದ್ರೆ ಲೀಲಾಮಯನಾಗಿ ದೋಷಾತೀತ. ಇವೆಲ್ಲವೂ ಭಕ್ತನ ಧ್ಯಾನಕ್ಕೆ ಒಂದು ಸ್ಪಷ್ಟವಾದ ರೂಪ ಕೊಡ್ಲಿಕ್ಕೆ, ಅವನ ಮನಸ್ಸನ್ನು ಭಗವಂತನ ಪರಿಶುದ್ಧತೆಯ ಕಡೆಗೆ ತಿರುಗಿಸ್ಲಿಕ್ಕೆ ಹೆಚ್ಚು ಸಹಾಯಕವಾಗಿವೆಯೇ ಹೊರತು ಕೇವಲ ಒಂದು ಶುಷ್ಕವಾದ ತಾತ್ವಿಕ ಸತ್ಯವನ್ನು ಪ್ರತಿಪಾದಿಸಲಿಕ್ಕೆ ಮಾತ್ರ ಅಲ್ಲ ಅಂತ ನನಗನ್ಸುತ್ತೆ.
ಹಾ,
ಉಪಾಸನೆಯ ಮಹತ್ವ ಅಪಾರವೇ ಸರಿ, ಆದರೆ ಅದು ಒಂದು ಗಟ್ಟಿಯಾದ ತಾತ್ವಿಕ ತಳಹದಿಯ ಮೇಲೆ ನಿಂತಿದೆ ಅನ್ನೋದನ್ನು ನಾವು ಮರಿಬಾರ್ದು. ಭಗವಂತನ ನಿರ್ದೋಷತ್ವ ಅನ್ನೋದು ಅವನ ಮೂಲಭೂತ ಸ್ವರೂಪ. ಅದು ಅವನ ಗುಣಪೂರ್ಣತೆಯಿಂದ ಸಹಜವಾಗಿ ಹರಿದು ಬರುವ ಗುಣ. ಬ್ರಹ್ಮಸೂತ್ರಗಳು, ಗಾಯತ್ರಿ ಮಂತ್ರದ ಆಳವಾದ ಅರ್ಥಗಳು, ಶ್ರುತಿ ವಾಕ್ಯಗಳು ಇವೆಲ್ಲವೂ ಇದನ್ನೇ ಪುಷ್ಟೀಕರಿಸ್ತವೆ. ಇದು ಕೇವಲ ಭಕ್ತನ ನಂಬಿಕೆಯನ್ನ ಹುರಿದುಂಬಿಸ್ಲಿಕ್ಕೆ ಅಥವಾ ಉಪಾಸನೆಗೆ ಅನುಕೂಲ ಆಗಲಿ ಅಂತ ರೂಪಿಸಿದ ಪರಿಕಲ್ಪನೆ ಅಲ್ಲ, ಬದಲಾಗಿ ಪರಮಸತ್ಯದ ಒಂದು ಅಭಿವ್ಯಕ್ತಿ.
ನಿರ್ದೋಷತ್ವದ ಉಪಾಸನೆಯ ಶಕ್ತಿ ಮತ್ತು ಪ್ರಾಮುಖ್ಯತೆಯನ್ನ ನಾನ್ ಖಂಡಿತ ಗೌರವಿಸ್ತೇನೆ. ಆದರೆ ಈ ಪರಿಕಲ್ಪನೆಯನ್ನ ಸಂಪೂರ್ಣವಾಗಿ ನಿರೂಪಾಧಿಕವಾದ ವಸ್ತುನಿಷ್ಠ ಸತ್ಯ ಅಂತ ನಾವು ಗ್ರಹಿಸಬೇಕಾದ್ರೆ ನಾವು ಬಳಸುವ ವ್ಯಾಖ್ಯಾನಗಳ ಪಾತ್ರ ತುಂಬಾ ಮಹತ್ವದ್ದು. ಈ ವ್ಯಾಖ್ಯಾನಗಳು ಭಕ್ತನ ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ರೂಪಿಸುವಲ್ಲಿ, ಅವನ ಶ್ರದ್ಧೆಯನ್ನು ಪೋಷಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನೋದನ್ನ ನಾವು ಒಪ್ಕೊಳ್ಬೇಕು. ಬಹುಶಃ ಇದರ ಸಂಪೂರ್ಣ ತಾತ್ವಿಕ ನಿರುಪಾಧಿಕತೆಗಿಂತ ಉಪಾಸನಾ ಮಾರ್ಗದಲ್ಲಿ ಇದರ ಮಹತ್ವವೇ ಹೆಚ್ಚು ಎದ್ದು ಕಾಣುತ್ತೆ ಮತ್ತು ಹೆಚ್ಚು ಒತ್ತು ಪಡೆದಿರಬಹುದು ಅಂತ ನನ್ನ ಅನಿಸಿಕೆ.
ಸರಿ, ನಮ್ಮ ಈ ವಿಶ್ಲೇಷಣೆಯ ಕೊನೆಯಲ್ಲಿ ನನ್ನ ನಿಲುವನ್ನು ಮತ್ತೊಮ್ಮೆ ಹೇಳುವುದಾದರೆ, ಭಗವಂತನ ನಿರ್ದೋಷತ್ವವು ಅವನ ಗುಣಪೂರ್ಣತೆಯ ಸಹಜ ಫಲವಾಗಿದ್ದು ಶಾಸ್ತ್ರಗಳಿಂದ ದೃಢೀಕರಿಸಲ್ಪಟ್ಟ ಒಂದು ಮೂಲಭೂತ ತಾತ್ವಿಕ ಸತ್ಯವಾಗಿದೆ.
ಮತ್ತು ನನ್ನ ದೃಷ್ಟಿಕೋನದಲ್ಲಿ ನಿರ್ದೋಷತ್ವದ ಉಪಾಸನೆಯು ಭಕ್ತನಿಗೆ ಖಂಡಿತವಾಗಿಯೂ ಅನಿವಾರ್ಯ ಮತ್ತು ಫಲಪ್ರದವೇ. ಆದರೂ ಈ ಪರಿಕಲ್ಪನೆಯ ಮೇಲಿನ ಒತ್ತು ಮತ್ತು ಅದರ ವಿವರವಾದ ವ್ಯಾಖ್ಯಾನಗಳು ಮುಖ್ಯವಾಗಿ ಉಪಾಸನಾ ಪ್ರಧಾನವಾಗಿರಬಹುದು ಮತ್ತು ಅದನ್ನು ಕೇವಲ ಒಂದು ವಸ್ತುನಿಷ್ಠ ತಾತ್ವಿಕ ಚೌಕಟ್ಟಿಗೆ ಸೀಮಿತಗೊಳಿಸುವುದು ಬಹುಶಃ ಅದರ ಪೂರ್ಣ ಆಯಾಮವನ್ನು ಗ್ರಹಿಸಿದಂತೆ ಆಗುವುದಿಲ್ಲ.
ಹೌದು, ಸ್ಪಷ್ಟವಾಗಿ ಭಗವಂತನ ನಿರ್ದೋಷತ್ವವನ್ನು ಕೇವಲ ಒಂದು ತಾತ್ವಿಕ ಸತ್ಯ ಅಂತ ನೋಡುವುದಕ್ಕೂ ಅದನ್ನು ಮುಖ್ಯವಾಗಿ ಉಪಾಸನೆಯ ಆಧಾರಸ್ತಂಭವಾಗಿ ನೋಡುವುದಕ್ಕೂ ಇರುವ ಈ ಸೂಕ್ಷ್ಮವಾದ ದೃಷ್ಟಿಕೋನಗಳ ವ್ಯತ್ಯಾಸದಲ್ಲಿ ನಮ್ಮ ಭಿನ್ನಾಭಿಪ್ರಾಯ ಮುಂದುವರಿಯುತ್ತೆ.
ಹೌದು, ಆದರೆ ಇಂತಹ ಒಂದು ಆಳವಾದ ವಿಷಯವನ್ನು ಈ ರೀತಿ ಬೇರೆ ಬೇರೆ ದೃಷ್ಟಿಕೋನಗಳಿಂದ ಪರಿಶೀಲಿಸುವುದೇ ನಮ್ಮ ತಿಳುವಳಿಕೆಯನ್ನು ವಿಸ್ತರಿಸಲಿಕ್ಕೆ, ಆಳವಾಗಿಸಲಿಕ್ಕೆ ಸಹಾಯ ಮಾಡುತ್ತೆ ಅಲ್ವಾ? ಸಂಧ್ಯಾವಂದನೆಯ ಅಂತರಂಗದಂತಹ ಗ್ರಂಥಗಳು ಇಂತಹ ಚಿಂತನೆಗಳಿಗೆ ಮತ್ತು ಹೆಚ್ಚಿನ ಅಧ್ಯಯನಕ್ಕೆ ಒಂದು ಅತ್ಯುತ್ತಮವಾದ ಅವಕಾಶವನ್ನು ಒದಗಿಸುತ್ತವೆ.
ಭಗವಂತನ ನಿರ್ದೋಷತ್ವದ ಕುರಿತಾದ ಈ ವಿಶ್ಲೇಷಣೆ ಕೇಳುಗರಿಗೆ ಈ ವಿಷಯದ ಬಗ್ಗೆ ಇರುವ ಬೇರೆ ಬೇರೆ ಆಯಾಮಗಳನ್ನು ಮತ್ತು ಸೂಕ್ಷ್ಮತೆಗಳನ್ನು ಪರಿಚಯಿಸಿದೆ ಅಂತ ಭಾವಿಸುತ್ತೇವೆ. ಇದು ನಿಮ್ಮ ಸ್ವಂತ ಚಿಂತನೆಯನ್ನು ಮುಂದುವರಿಸಲು ಪ್ರೇರಣೆಯಾಗಲಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.